ನಮಸ್ಕಾರ, ಮಾಸ್ತಿ ನ್ಯೂ ಇಯರ್ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ಥರ ನೀವೇ ಕಾರ್ಯಕ್ರಮ ಶುರು ಮಾಡಿ ಅಂತ ಮೇಡಮ್ ಹೇಳಿದ್ರು, <laughs> ಸೊ ನಾನೇ ಶುರು ಮಾಡ್ತಾ ಇದ್ದೀನಿ. ಮತ್ತು ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ನಗನಗ್ತಾ ನಮ್ಮ ಹೊಸ ವರ್ಷನ ಪ್ರೀತಿಯಿಂದ ಸಂತೋಷದಿಂದ ಬರ್ಮಾಡ್ಕೊಡೋಣ. ಮತ್ತು ಇಡೀ ವರ್ಷ ಖುಷಿ ಖುಷಿಯಾಗಿರೋಣ.
ರೈಟ್, ಈಗ ನನ್ನ ಸರದಿ. ನಮಸ್ಕಾರ, ಮಾಸ್ತಿ ನ್ಯೂ ಇಯರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಒಂದು ಸಿನಿಮಾ ಅಂದ ಸಂದರ್ಭದಲ್ಲಿ ಲೈಟ್ ಬಾಯ್ನಿಂದ ಹಿಡಿದು ಹೀರೋವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಅತ್ಯದ್ಭುತ ಪಾತ್ರವನ್ನ ನಿರ್ವಹಿಸಿರ್ತಾರೆ. ಅದರಲ್ಲಿ ಸಂಭಾಷಣೆ ಅಂದಾಗ ಅದು ಹೃದಯದ ಮಿಡಿತ ಅಂತಾನೆ ಕರೀಬಹುದು. ಹೌದು, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಟಗರು, ಕಾಟೇರ, ಸಲಗ, ಭೀಮ ಅತ್ಯದ್ಭುತ ಸಿನಿಮಾಗಳ ಡೈಲಾಗ್ ರೈಟರ್ ಆಗಿರುವಂತಹ ಮಾಸ್ತಿಯವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ,
Happy new year.
thank you. ನಿಮಗೂ ಒಳ್ಳೇದಾಗಲಿ ಮೇಡಮ್.
ಖಂಡಿತ. ಹೊಸ ವರ್ಷ ಅಂದಾಗ ಮಾಸ್ತಿ ಅವರಿಗೆ ಹೇಗೆ ವಿಶೇಷ ಅಂತ?
ಹೊಸ ವರ್ಷ ಅಂದ ತಕ್ಷಣ ನಮ್ಮ ಮಟ್ಟಕ್ಕೆ ಯಾರಿಗೂ ನಿದ್ದೆಗಳಿರಲಿಲ್ಲ.
ಓಕೆ,
ಆ್ಯಕ್ಚುಲಿ ಫ್ರೆಶ್ ಆಗಿ ಶುರು ಮಾಡಬೇಕು, ಬಟ್ ನಮಗೆ ಗೊತ್ತಿದ್ದಂಗೆ ನಾವು
ಹಾ, ಫ್ರೆಶ್.
ಯಾವತ್ತೂ ಇಲ್ಲ. ಅದೇನೋ ಗೊತ್ತಿಲ್ಲ, ಲೇಟ್ ನೈಟ್ ಆಗೋದು, ಅದು ತುಂಬ ಜನ
ಅದ್ ಗೊತ್ತು ನಿಮ್ಗೆ, ಹೇಳಿ ಯಾಕೆ ಲೇಟ್ ನೈಟ್ ಆಗ್ತಿತ್ತು ಅಂತ.
ಅದು ಮಧ್ಯರಾತ್ರಿಯ ಪ್ರಭಾವ, ಮತ್ತು ಅದೊಂಥರ ಖುಷಿ. ಆ್ಯಕ್ಚುಲಿ ನಮಗೂ ಹೊಸ ವರ್ಷ ಅನ್ನೋದು ಯುಗಾದಿ, ಸೊ ಆ ಹಬ್ಬಕ್ಕೆ ಫ್ರೆಶ್ ಆಗಿರ್ತೀವಿ.
ಹೌದು ಹೌದು,
ಬಟ್
ಸೆಲೆಬ್ರೇಟ್ ಮಾಡಕ್ ಹೊಸ ವರ್ಷ ಆದ್ರೇನು ಯುಗಾದಿ ಆದ್ರೇನಲ್ವಾ ಅಲ್ವಾ?
ಅದೇ ಹೇಳಿ, ಅದಂತೂ ಸತ್ಯ.
ಹಾ
ಬಟ್ ಖುಷಿಯಾಗಿರೋದು ಒಂದು ಹೊಸ ವರ್ಷನ ರಿಸೀವ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹಾ ಹಾ ಖಂಡಿತ,
ಮತ್ತು ಬದುಕನ್ನು ಸಂಭ್ರಮಿಸ್ಬೇಕು.
ನಿಜ.
ನೀವು ಹೇಳಿದ ಮಾತಂಗೆ ಬದುಕನ್ನು ಸಂಭ್ರಮಿಸಿದಾಗ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷನೂ ಹೊಸದೇ.
ಹೌದು, ಪ್ರತಿ ಕ್ಷಣ ಕೂಡ ಹೊಸತನದಲ್ಲಿದ್ರೆ ಬಹಳ ಸಂತೋಷ ಅಂತ ಹೇಳಿ.
ಹೌದು ಹೌದು ಹೌದು.
ರೈಟ್, ಹೊಸ ವರ್ಷ ಅಂದಾಗ ನಾವು ಇಷ್ಟು ವರ್ಷಗಳ ಕಾಲ ಏನ್ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಅದೇನೋ ಸಂಕಲ್ಪ ಮಾಡ್ಕೊಳ್ಳೋದು, ರೆಸೊಲ್ಯೂಷನ್.
ಹಾಂ ಹಾಂ.
ನಾನು ನೋಡ್ದಂಗೆ ಈಗ ಜಿಮ್ಮು ಅಥವಾ ಈ ಸತಿಯಿಂದ ನಾನೇನೋ ಡಯಟ್ ಫಾಲೋ ಮಾಡ್ತೀನಿ, ಇಲ್ಲ ಈ ಸತಿ ನಾನೇನೋ ಒಂದು ಗುರಿ ಅಂದ್ಕೊಂಡಿದ್ದೀನಿ ಅದನ್ನು ಫಾಲೋ ಮಾಡ್ತೀನಿ, ಹಾರ್ಡ್ಲಿ 4 to 5 days, ಇಲ್ಲ ಅಪ್ಪಬ್ಬ ಅಂದರೆ ತಳ್ಳಿ ಮಾಡಿ ಒಂದು ತಿಂಗಳವರೆಗೆ ಅಷ್ಟೇ ಸೀಮಿತ ಆಗ್ಬಿಟ್ಟಿರತ್ತೆ. ಅಂಥ ರೆಸೊಲ್ಯೂಷನ್ಗಳನ್ನು ನೀವೇನಾದರೂ ಮಾಡ್ಕೊಂಡಿದ್ದು, ಅದನ್ನು ಫುಲ್ಫಿಲ್ ಮಾಡಿದ್ದು, ಅಥವಾ ಅಲ್ಲಿಗೆ ಸ್ಕಿಪ್ ಮಾಡಿದ್ದು, ಈ ಥರದ್ದು ಏನಾದರೂ ನೆನಪಿದೆಯಾ?
ಅಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಯೋಚನೆಗಳು ತುಂಬ ಚೆನ್ನಾಗಿರ್ತವೆ, ಆದರೆ ಯೋಜನೆಗಳು ಅಷ್ಟು
ವೆರಿ ಟ್ರೂ, ವೆರಿ ಟ್ರೂ, ನಿಜ.
ಅದು ಕಲ್ಪನೆ ಹಿಂಗಾಗ್ಬಿಡ್ಬೇಕು, ಹಿಂಗಿರಬೇಕು ಅಂತ. ಬಟ್ ಸಮಯನ ಒದಗಿಸ್ಕೊಳೋದು.
ಹ್ಮ್
ಮತ್ತು ಜಿಮ್ ವಿಚಾರಕ್ಕೆ ಅಂತ ಬಂದಾಗ ಆ್ಯಕ್ಚುಲಿ ತುಂಬ ಜಿಮ್ ಫಿಸಿಕಲಿ ಈಸಿ, ಆದರೆ ಮೆಂಟಲಿ ನಾವು ಅದಕ್ಕೆ ಪ್ರಿಪೇರ್ ಆಗಬೇಕಲ್ವಾ.
ಹ್ಮ್ ಹಾ, ಹೌದು,
ಏನೂ ದೊಡ್ಡ ಕಸರತ್ತೇನಲ್ಲ, ಅಲ್ಲಿ ಅಲಾರಮ್ ಕಿವಿಗೊಡಬೇಕು, ಆ ಮೂಲೆಯಲ್ಲಿ ಹಾಕಿರೋ ಶೂನ ಲೇಸ್ ಕಟ್ಕೋಬೇಕು, ಅದಕ್ಕೊಂದು ಪ್ಯಾಂಟು ಟೀ ಶರ್ಟ್ ಇರ್ತದ.
ಅಲಾರ್ಮ್ ಹೊಡೆದ ಮಲಗಿಸಿ.
ಇದು ತುಂಬಾ ದೊಡ್ಡ ಕಸರತ್ತು.
ಹೌದು, ಆಮೇಲೆ ಹೆಂಗೋ ಜಿಮ್ ಮಾಡ್ಬಿಡ್ಬೋದು ಅಂತ ಹೇಳಿ.
ಅದಕ್ಕೆ ರೆಡಿ ಆಗ್ಬಿಟ್ರೆ ಹೌದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.